ಭರತ್ ಶೆಟ್ಟಿ ಎಲ್ಲೆಲ್ಲಿ ಮಸೀದಿಗಳ ಅಡಿಯಲ್ಲಿ ಲಿಂಗ ಇದೆ ಅಂತ ಹುಡುಕುವ ಕೆಲಸದಲ್ಲಿದ್ದಾರೆ. ಆದ್ರೆ ಹೊಯ್ಗೆ ಸಿಗ್ತಕ್ಕಂತ ಕೆಲಸದಲ್ಲಿ ಭರತ್ ಶೆಟ್ಟಿ ಎಲ್ಲಿದ್ದಾರೆ? ವೇದವ್ಯಾಸ ಕಾಮತ್ ಎಲ್ಲಿದ್ದಾರೆ? ಎಲ್ಲೆಲ್ಲೋ ಶಾಲಾ ಕಾಲೇಜ್ಗೆ ಹೋಗಿ ಸಣ್ಣ ಎಳೆಯ ಪ್ರಾಯದ ಮುಗ್ಧ ಮನಸ್ಸುಗಳ ತಲೆಗೆ ವಿಷ ತುಂಬಿಸಿ ಆ ಮಕ್ಕಳ ಜೊತೆ ಕೇಕೆ ಹಾಕ್ತಕ್ಕಂತ ಕೆಲಸಗಳನ್ನ ಇದು ಮಾಡ್ತಾ ಇದ್ದೀರಲ್ಲ. ವೇದವ್ಯಾಸ ಕಾಮತ್ ಇವತ್ತು ಮಂಗಳೂರಿನ ಜನರಿಗೆ ಕಡಿಮೆ ದರದಲ್ಲಿ ಹೊಯ್ಗೆ ಸಿಗುವ ರೀತಿಯಲ್ಲಿ ಏನ್ ಮಾಡಿದರು? ನಿಮ್ಮ ಕಟ್ಟುನಿಟ್ಟಿನ ಕ್ರಮಗಳು ಈ ಮುಂದೆನೆ ಈ ಹಿಂದೆನೆ ನೀವು ಮಾಡಬೇಕಿತ್ತು, ಮಾಡದೇ ಇದ್ದುದ್ರಿಂದ ಇವತ್ತು ಈ ಜಿಲ್ಲೆಯ ಸೌಹಾರ್ದತೆಯನ್ನ ಕೆಡಿಸ್ತಕ್ಕಂತಹ ಧರ್ಮ ರಾಜಕಾರಣಕ್ಕೆ ಪುಷಪ್ ಕೊಡ್ತಕ್ಕಂತ, ಅದಕ್ಕೆ ಫೈನಾನ್ಸ್ ಮಾಡ್ತಕ್ಕಂತ ಮಟ್ಟಕ್ಕೆ ಇಲ್ಲಿನ ಮಾಫಿಯಾಗಳು ಬೆಳೆದಿದೆ.
ನಾಡದ ಕವಿ ದಾರಾ ಬೇಂದ್ರೆ ಒಂಜಿ ಪಾತೆರ ಪನ್ಪೆರ್, ತಿನ್ನುವ ಅನ್ನ ಆದರೆ ಚಿನ್ನ ತಿನ್ನುವುದೇನನ್ನ. ಇನಿತ ಕಾಲಘಟ್ಟದ ಪರಿಸ್ಥಿತಿ ಒಂಜಿ ಕೆಂಪು ಕಲ್ಲಿಗೆ ಐವತ್ತು ರೂಪಾಯಿ ಅಂಡ್, ಪೊಯ್ಯ ರಡ್ಡು ಯೂನಿಟ್ಗೆ ಐವತ್ತೆರಡು ಸಾವಿರ ರೂಪಾಯಿ ಅಂಡ, ಬಂಗಾರದ ಬೆಲೆ ಅಂಡ್. ಕಟ್ಟಡ ಕಾರ್ಮಿಕರಾವಡು ಬಡವೆರಾವಡು ಇಲ್ಲು ಕಟ್ಟುನ ಎಂಚ ಮನ್ಪ ಪ್ರಶ್ನೆ ಉಂಟು. ದಾರಾ ಬೇಂದ್ರೆ ಪಂದಿನ ಪಾತೆರ ನಮ್ಮ ಮಾತೆಲ್ಲ ಅರ್ಥ ಮಲ್ಪು. ಉದ್ಘಾಟಕ ಉದ್ಘಾಟನೆ ಮಲ್ತದ ಭಾಷಣ ಮಲ್ಪನಾಗ ಕಮ್ರೇಡ್ ಯೋಗೀಶ್ ಸರಿಯಾದ ಪಂಡೇರು. ಇನಿ ಪೊಯ್ಯ ಅಗಾಧ ಪ್ರಮಾಣಡು ನಮ್ಮ ಜಿಲ್ಲೆಡುಂಡು, ಕೆಂಪು ಕಲ್ಲು ಅಗಾಧ ಪ್ರಮಾಣಡುಂಡು, ಕಪ್ಪು ಕಲ್ಲು ಅಗಾಧ ಪ್ರಮಾಣಡುಂಡು. ಅಂಡ ಪ್ರಶ್ನೆದಾದ ಅಕ್ರಮವಾದ ದೆಪ್ಪರೆ ಬಲ್ಲಿ ಪನ್ಮ ಪ್ರಶ್ನೆ ನಮ್ಮ. ಇನ್ನು ಪೊಸತ್ ಪೊಲೀಸ್ ಆಫೀಸರ್, ಜಿಲ್ಲಾಧಿಕಾರಿಗಳು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಈ ಮೂಜಿ ಜನಲ ಒಂದ್ ದೆತೊನ್ನ ತೀರ್ಮಾನ ಐಕ್ ನಾವು ಬೆಂಬಲ ಮಲ್ಪೊಡ ಬೊಚ್ಚ. ಖಂಡಿತವಲ್ಲ ನಮ್ಮ ಸಂಘಟನೆ ಬೆಂಬಲ ಗುಂತುಂಡು. ಐನ್ ಸ್ವಾಗತ ಮಲ್ಪುವ, ದಾಯ ಸ್ವಾಗತ ಮಲ್ಪುವ ಪನ್ನಾಗ ಬಿಜೆಪಿ ಸರ್ಕಾರ ಉಪ್ನಾಗ ಎಂಕ್ಲು ಹೋರಾಟ ಮಲ್ದ ಮೂಲೆ ಜಿಲ್ಲಾಧಿಕಾರಿ ಕಚೇರಿಲ್ಲ ಮೂಲ ಮಲ್ತದ. ಅಕ್ರಮ ಮರಳುಗಾರಿಕೆನ ಉಂತಾಲೆ, ಅಕ್ರಮ ಕೆಂಪುಗಾರಿಕೆನೆ ಕೆಂಪು ಕಲ್ಲನ್ನು ದೆಪ್ಪನೆ ಉಂತಾಲೆ, ಅಕ್ರಮ ಕೆಂಪು ಕಪ್ಪು ಕಲ್ಲನ್ನು ದೆಪ್ಪನೆ ಜಲ್ಲಿ ಮಲ್ಪೆ ಉಂತಾಲೆ ನಮ್ಮ ಕೇಂಡಿತ್ತ ಪಾಲೆಮಾರಿ ಉಸ್ತುವಾರಿ ಸಚಿವರಾದಿತ್ತೇರಿ. ಇನಿ ಕಾಣೆಡ್ದು ಇದೆ ಮುಟ್ಟ ರಡ್ಡು ಹೋರಾಟ ನಡ್ತಂಡು. ಮುಲ್ಪ ಬಿಜೆಪಿ ತಕ್ಕ ಮಲ್ತೇರಜ್ಜ ಗೊತ್ತಿದ್ದೇನೆ ಮಲ್ದೇರ ಅವಳು ತೊಕ್ಕೋಟು ಜಂಕ್ಷನ್ ಮಂದಿರ್ ತೊಕ್ಕೋಟು ಜಂಕ್ಷನ್ ಎಂಕಲು ಮೂಜಿ ನಾಲ್ಕು ಜನ ಲೀಡರ್ ನಕ್ಕಲು ಅವ್ರು ಪೋದು ಭಾಷಣ ಮಂತ್ ಬೈದ ಇತ್ತ ಮೂಲ ಭಾಷಣ ಮಂತೊಲ್ಲ. ಒಂದು ಎಂಕಲ ಹೋರಾಟ, ಅಕಲ ಹೋರಾಟ, ರಡ್ಡು ವಿಷಯಗಳ ವ್ಯತ್ಯಾಸನ ಅರ್ಥ ಮಲ್ಪೊಡು. ಅಕಲದಾಯ ಹೋರಾಟ ಮಲ್ಪು ಮನ್ನಾಗ ಕಟ್ಟಡ ಕಾರ್ಮಿಕರಿಗೆ ಮೋಸ ಮಲ್ಪರೆ ಒಂಜಿ ಮೇಟ ಅವು ಅಣ್ಣ ನಿಜವಾದ ಎಂಜ ಬಂಡ ಅಕಲ ಸಂತಾನ ಉಣ್ಣತೆ, ಈ ಮಾಫಿಯೊಡಿತಿನ ಸಂತಾನ ಉಣ್ಣತೆ ಸಂಕ ಸಂತಾನತೆ ವಿಲ ವಿಲ ಒದ್ದಾಟ ಮಲ್ತೊಂದು ಅಕಲ ಕೈಟ್ ಕಾಸಿಜ್ಜಿ, ವ್ಯವಹಾರ ಮಲ್ಪರೆ ಆವೊಂದಿಜ್ಜಿ, ಮೋಸಗಾರಿಕೆ ಮಲ್ತದೆ, ಅಕ್ರಮ ಮಲ್ತದೆ, ಕೋಟ್ಯಾಧಿಪತಿ ಆತೆ ಕೋಟ್ಯಾಧಿಪತಿ. ನಾಲಾಯಕ್ ಜನಕುಲು ಮಕ್ಕಳ ಮುಖಾಂತರ ಪೊಯ್ಯೆ ದೆಪ್ಪರೆ ಅಕ್ಲೆಗೆ ಪರವಾನಿಗೆ ತಿಕ್ಕಿನ ಇಕ್ಕಿನಿ ಇನಿ ಕೋಟ್ಯಾಧಿಪತಿ ಆತೇರ್ನ ಅಂಡ ನಮ್ಮ ಅರ್ಥ ಮಲ್ಪೊಡು.
ಇವತ್ತು ನಮ್ಮ ಎಲ್ಲಾ ನಾಯಕರು ಹೇಳಿದಾಗೇನೆ ಈ ಒಂದು ನಿಷೇಧ ಏನಿದೆ, ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕ್ಬೇಕಂತ ಮಾಡಿರ್ತಕ್ಕಂತ ಒಂದು ತೀರ್ಮಾನ ಏನಿದೆ ಅದನ್ನು ನಾವು ಖಂಡಿತವಾಗಿಯೂ ಸ್ವಾಗತ ಮಾಡ್ತೀವಿ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಪ್ರಶ್ನೆ ಇಡುವಂತದ್ದು ನಂತರದ ಜನಸಾಮಾನ್ಯರಿಗೆ, ಕಟ್ಟಡ ಕಾರ್ಮಿಕರ ಕೆಲಸಕ್ಕೆ ಕುಂದು ಬಾರದ ರೀತಿಯಲ್ಲಿ ನೀವೇನು ಮಾಡಿದ್ದೀರಿ, ಇದನ್ನು ನಾವು ಕೇಳ್ತಾ ಇದ್ದೇವೆ. ಆದ್ರಿಂದ ನಿಮ್ ಕೆಲಸ ಏನಾಗಿದೆ ಅಂದ್ರೆ, ನೀವು ಕಳ್ಳರನ್ನು ಹಿಡಿಯಲಿಕ್ಕೆ ಹೋಗಿ ಏನು ಕಳ್ಳ ದಂಧೆಗಳನ್ನ ಮಾಡ್ತಕ್ಕಂತ ಕಠಿಣ ಕ್ರಮಗಳನ್ನ ಕೈಗೊಳ್ಳುವ ಜೊತೆಗೆ ಅಮಾಯಕರನ್ನ ಬಲಿ ಕೊಟ್ಟಿದ್ದೀರಿ, ಕಟ್ಟಡ ಕಾರ್ಮಿಕರ ಬದುಕನ್ನ ಬಲಿ ಕೊಟ್ಟಿದ್ದೀರಿ ನೀವು. ಮಾತ್ರ ಅಲ್ಲ, ಜನಸಾಮಾನ್ಯರಿಗೂ ಕೂಡ ಇದು ಬಹಳ ಕಷ್ಟ ಆಗಿದೆ ಇವತ್ತು. ಯಾಕಂದ್ರೆ ಏನು ಬಡವರು ಮನೆ ಕಟ್ಲಿಕ್ಕೆ ಹೋದ್ರೆ ಹೊಯ್ಗೆ ಸಿಗ್ತಾ ಇಲ್ಲ, ಕೆಂಪು ಕಲ್ಲು ಸಿಗ್ತಾ ಇಲ್ಲ, ಜಲ್ಲಿ ಸಿಗ್ತಾ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಬಂಧುಗಳೇ. ಆದ್ದರಿಂದ ನಾವು ಜಿಲ್ಲಾಡಳಿತಕ್ಕೆ ನಾವು ಕೇಳುವಂತದ್ದು, ನೀವು ಈ ಜನಸಾಮಾನ್ಯರಿಗೆ ಪೂರಕವಾಗಿರ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡಬೇಕು. ನೀವೇನ್ ಹೇಳ್ತೀರಿ, ನೀವು ಆಪ್ ನ ಹೋಗಿ ಆಪ್ ಅನ್ನು ಒತ್ತಿ ಎಲ್ಲ ನಿಮಗೆ ಹೊಯ್ಗೆ ಸಿಗುತ್ತೆ, ಎಲ್ಲ ಸಿಗುತ್ತೆ, ನಮ್ಮಲ್ಲಿ ಇಪ್ಪತ್ತೇಳು ಸಾವಿರ ಟನ್ ಹೊಯ್ಗೆ ಇದೆ, ಎಲ್ಲ ಇದೆ ಅಂತ ಹೇಳ್ತೀರಿ. ಆದ್ರೆ ನೀವು ಕಡಿಮೆ ದರದಲ್ಲಿ, ಕೈಗೆಟುಕುವ ದರದಲ್ಲಿ ಮರಳನ್ನು ಕೊಡ್ತಾ ಇದ್ದೀರಾ? ನೀವು ಕಲ್ಲನ್ನ ಕೊಡ್ತಾ ಇದ್ದೀರಾ? ಇಲ್ಲ. ಇವತ್ತು ಹೊರಗಿನಿಂದ ಕಲ್ಲು ಹೊಯ್ಗೆ ಎಲ್ಲ ಬಂದು ಇವತ್ತು ಜನಸಾಮಾನ್ಯರಿಗೆ ಎಷ್ಟು ಹಣ ಕೊಡಬೇಕು, ಇದರ ಬಗ್ಗೆ ನಿಮಗೆ ಯಾವ ತೀರ್ಮಾನ ಇಲ್ಲ. ಅದರ ಜೊತೆಗೆ ನೀವು ಈಗ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದೀರಿ. ಹತ್ತು ಹದಿನೈದು ವರ್ಷದಿಂದ ನೀವೇನು ಮಾಡಿದ್ದೀರಿ? ನೀವು ಆಗಲೇ ಅವರ ಸೊಂಟ ಮುರಿಬೇಕಿತ್ತು, ಆವತ್ತೇ ಅವರನ್ನ ಹತ್ತು ಬಸ್ನಲ್ಲಿ ಇಡಬೇಕಿತ್ತು. ಅದನ್ನ ಮಾಡದೆ ನೀವು ಅಕ್ರಮ ಮರಳುಗಾರಿಕೆಗೆ ಇಲ್ಲಿನ ಮಣ್ಣು, ಇಲ್ಲಿನ ಎಲ್ಲವನ್ನು ಕೂಡ ಲೂಟಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಏನಾಗಿದೆ? ನಮ್ಮ ಜಿಲ್ಲೆಯ ಒಳಗಡೆ ಗುರುಪುರದ ಪಕ್ಕದಲ್ಲಿರ್ತಕ್ಕಂಥ ಮೂಡರಪಟ್ಟಣ ಅಲ್ಲಿ ಸೇತುವೆ ಬಿದ್ದಿದೆ. ಏನ್ ಕಾರಣ? ಮೊನ್ನೆ ಮೊನ್ನೆ ನಡೆ ಏನು ನಿರ್ಮಾಣ ಆಗಿರ್ತಕ್ಕಂಥ ಹಳೆಯ ಕೆಳಗೆ ಹೋಗ್ತಕ್ಕಂಥ ಬ್ರಿಡ್ಜ್ ಇವತ್ತು ಅಪಾಯದಲ್ಲಿದೆ. ಯಾಕಂತ ಹೇಳಿದ್ರೆ ಅಲ್ಲ ಬುಡದಲ್ಲೇ ಇವತ್ತು ಹೊಯ್ಗೆ ತೆಗಿತಾ ಇದ್ದಾರೆ. ಮಾತ್ರ ಅಲ್ಲ, ನಮ್ಮ ಈ ನೇತ್ರಾವತಿ ನದಿ ಭಾಗದಲ್ಲಿ ಎಷ್ಟು ಕುದುರುಗಳಿದೆ, ಎಷ್ಟು ಕುದುರುಗಳು ನಾಶ ಆಯ್ತು. ಇವತ್ತು ಜನವಸತಿ ಇಲ್ಲದಂತ ಕುದುರುಗಳು ನಾಶ ಆಯ್ತು. ಅಲ್ಲಿ ಮಣ್ಣು ತೆಗೆದಾಕೆ ಹೊಯ್ಗೆಯನ್ನ ತೆಗಿತಾ ಇದ್ದಾರೆ, ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ಮಾತ್ರ ಅಲ್ಲ, ಜನವಸತಿ ಇರ್ತಕ್ಕಂಥ ಕೇಂದ್ರಗಳಲ್ಲಿ ಇವತ್ತು ಜನರನ್ನ ತಲವಾರು ಹಿಡಿದು ಹೆದರಿಸ್ತಕ್ಕಂಥ ಘಟನೆಗಳು ನಾವು ಇಲ್ಲಿ ನೋಡಿದ್ದೇವೆ. ನಮ್ಮ ಜಿಲ್ಲೆ ಒಳಗಡೆ, ನಮ್ಮ ಉಳ್ಳಾಲ ಭಾಗದಲ್ಲಿ ಇವತ್ತು ಆಗ್ತಾ ಇದೆ. ಆಗ್ಲೂ ನೀವೇನು ಮಾಡ್ಲಿಲ್ಲ. ನಾವು ಪದೇ ಪದೇ ನಿಮಗೆ ಹೇಳ್ತಾ ಇದ್ದೆವು, ನಂಬರ್ ಪ್ಲೇಟ್ ಇಲ್ಲದ ಲಾರಿಗಳಲ್ಲಿ ಈಗಲೂ ಮರಳು ಸಾಗಾಟ ಆಗ್ತಾ ಇದೆ, ಮರಳು ಸಾಗಾಟ ಆಗ್ತಾ ಇದೆ. ನಾವು ಪೊಲೀಸ್ ಇಲಾಖೆ ಹೊಸ ಅಧಿಕಾರಿಗಳಲ್ಲಿ ವಿನಂತಿ ಮಾಡುದು, ನೀವು ಇದಕ್ಕೆ ಕೂಡ ಕಡಿವಾಣ ಹಾಕ್ಬೇಕು. ಎದುರುಗಡೆ ಯಾರು ಮರಳು ಮಾಫಿಯಾ ದಂಧೆಕೋರರಿದ್ದಾರೆ, ಅವ್ರ ಕಾರಲ್ಲಿ ಹೋಗೋದು, ಅವರು ಸಿಗ್ನಲ್ ಕೊಡೋದು, ಪೊಲೀಸರು ಇದ್ದಾರೆ ಇಲ್ವಾ ಅಂತೇಳಿ. ಹಿಂದಿನಿಂದ ಲಾರಿ ಬರುತ್ತೆ, ರಾಜಾರೋಷವಾಗಿ ಲಾರಿಗಳು ಬರುತ್ತೆ. ಅಂದ್ರೆ ಈಗಲೂ ಕೂಡ ಆ ರೀತಿಯ ದಂಧೆಗಳು ಆಗ್ತಾ ಇದೆ. ಆದ್ರಿಂದ ನಿಮ್ಮ ಕಟ್ಟುನಿಟ್ಟಿನ ಕ್ರಮಗಳು ಈ ಮುಂದೆನೆ ಈ ಹಿಂದೆನೆ ನೀವು ಮಾಡಬೇಕಿತ್ತು, ಮಾಡದೇ ಇದ್ದುದ್ರಿಂದ ಇವತ್ತು ಈ ಜಿಲ್ಲೆಯ ಸೌಹಾರ್ದತೆಯನ್ನ ಕೆಡಿಸ್ತಕ್ಕಂತಹ ಧರ್ಮ ರಾಜಕಾರಣಕ್ಕೆ ಪುಷಪ್ ಕೊಡ್ತಕ್ಕಂತ, ಅದಕ್ಕೆ ಫೈನಾನ್ಸ್ ಮಾಡ್ತಕ್ಕಂತ ಮಟ್ಟಕ್ಕೆ ಇಲ್ಲಿನ ಮಾಫಿಯಾಗಳು ಬೆಳೆದಿದೆ. ಇದನ್ನು ನೀವು ಅರ್ಥ ಮಾಡಬೇಕು. ಆದ್ರಿಂದ ಇನ್ನೂ ಕೂಡ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು. ಅದರ ಜೊತೆಗೆ ಜನಸಾಮಾನ್ಯರಿಗೆ ಕೈಗೆಟಕುವ ದರದಲ್ಲಿ ಮರಳು, ಕಲ್ಲು ಕಲ್ಲು ಸಿಗುವ ರೀತಿಯಲ್ಲಿ ನಿಮ್ಮ ಒಂದು ವ್ಯವಸ್ಥೆ ಆಗ್ಬೇಕು. ನಾವು ಅಧಿಕಾರಿ ವರ್ಗ, ಆಡಳಿತ ಯಂತ್ರ ಈ ಎಲ್ಲ ಕ್ರಮಗಳನ್ನು ಮಾಡಿದೆ. ಆದ್ರೆ ಕಳೆದ ಇಷ್ಟು ವರ್ಷದಲ್ಲಿ ಚುನಾವಣೆಯಲ್ಲಿ ಗೆದ್ದಂತ ಏನು ಇವರು ನಮ್ಮ ಜನಪ್ರತಿನಿಧಿಗಳು ಎಲ್ಲಿದ್ದಾರೆ? ವೇದವ್ಯಾಸ ಕಾಮತ್ ಎಲ್ಲಿದ್ದಾರೆ? ಎಲ್ಲೆಲ್ಲೋ ಶಾಲಾ ಕಾಲೇಜ್ಗೆ ಹೋಗಿ ಸಣ್ಣ ಎಳೆಯ ಪ್ರಾಯದ ಮುಗ್ಧ ಮನಸ್ಸುಗಳ ತಲೆಗೆ ವಿಷ ತುಂಬಿಸಿ ಆ ಮಕ್ಕಳ ಜೊತೆ ಕೇಕೆ ಹಾಕ್ತಕ್ಕಂತ ಕೆಲಸಗಳನ್ನ ಇದು ಮಾಡ್ತಾ ಇದ್ದೀರಲ್ಲ. ವೇದವ್ಯಾಸ ಕಾಮತ್ ಇವತ್ತು ಮಂಗಳೂರಿನ ಜನರಿಗೆ ಕಡಿಮೆ ದರದಲ್ಲಿ ಹೊಯ್ಗೆ ಸಿಗುವ ರೀತಿಯಲ್ಲಿ ಏನ್ ಮಾಡಿದರು, ಏನ್ ಮಾಡಿದ್ದಾರೆ? ಅದೇ ರೀತಿ ಭರತ್ ಶೆಟ್ಟಿ ಎಲ್ಲೆಲ್ಲಿ ಮಸೀದಿಗಳ ಅಡಿಯಲ್ಲಿ ಲಿಂಗ ಇದೆ ಅಂತ ಹುಡುಕುವ ಕೆಲಸದಲ್ಲಿದ್ದಾರೆ. ಆದ್ರೆ ಹೊಯ್ಗೆ ಸಿಗ್ತಕ್ಕಂತ ಕೆಲಸದಲ್ಲಿ ಭರತ್ ಶೆಟ್ಟಿ ಎಲ್ಲಿದ್ದಾರೆ? ಯಾರೂ ಮಾತಾಡ್ತಾ ಇಲ್ಲ. ಇವರ ಕೆಲಸ ಇವರು ಮಾಡ್ಬೇಕಿತ್ತು. ದೀರ್ಘಕಾಲದ ಎಂಪಿಗಳು ಇವರೇ, ಬಿಜೆಪಿ ಎಂ ಎಲ್ ಎಗಳು ಇವರೇ. ಅದೇ ರೀತಿ ಕಾಂಗ್ರೆಸ್ ಪ್ರಸ್ತುತ ಅಧಿಕಾರದಲ್ಲಿದೆ. ಇವರು ಏನ್ ಮಾಡ್ತಾ ಇದ್ದಾರೆ? ಎಲ್ಲ ದಂಧೆಗಳನ್ನು ನೋಡಿ, ಮರಳುಗಾರಿಕೆ ಮಾಫಿಯಾ ನೋಡಿ, ಕೆಂಪು ಕಲ್ಲಿನ ಮಾಫಿಯಾ ನೋಡಿ, ಮಣ್ಣಿನ ಮಾಫಿಯಾ ನೋಡಿ. ಮಣ್ಣು ಸಾಗಾಟ ಆಗ್ತಾ ಇದೆ. ಮುಡಿಪು ಭಾಗದಲ್ಲಿ ಮಣ್ಣು ಇವತ್ತು ವಿದೇಶಕ್ಕೆ ಹೋಗ್ತಾ ಇದೆ. ಈ ನಮೂನೆ ಅಕ್ರಮ ದಂಧೆಗಳಲ್ಲಿ ತೊಡಗಿರ್ತಕ್ಕ ಯಾರು? ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಜನಗಳಲ್ಲಿ ಒಟ್ಟಿಗಿದ್ದಾರೆ. ಇವರ ಅಕ್ರಮ ದಂಧೆಗಳಿಗೆ ಸೌಹಾರ್ದತೆ ಇದೆ. ಆದ್ರೆ ಅಲ್ಲಿಂದ ಪಡೆದುಕೊಂಡಂತ ಹಣವನ್ನು ತೆಗೆದು ಜನಸಾಮಾನ್ಯರು ಬಡದಾಡಿಕೊಂಡು ಸಾಯಲಿ ಅಂತೇಳಿ ಈ ಜಿಲ್ಲೆಯ ಸೌಹಾರ್ದತೆಗೆ ಕೊಳ್ಳಿಯನ್ನು ಇಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರ ಮೂರು ದಶಕಗಳಿಂದ ಬಿಜೆಪಿಯಿಂದ ಎಂಪಿ ಆಯ್ಕೆ ಆಗ್ತಾ ಬರ್ತಾ ಇದ್ದಾರೆ. ಕಳೆದ ಮೂರು ದಶಕಗಳಿಂದ ಎಂ ಎಲ್ ಎಗಳು ಬಿಜೆಪಿಯಿಂದಲೇ ಆಯ್ಕೆ ಆಗ್ತಾ ಇದ್ದಾರೆ. ಆದ್ರೆ ಈ ಮೂವತ್ತು ವರ್ಷಗಳಲ್ಲಿ ಒಂದೇ ಒಂದು ಸಲ ಈ ಜಿಲ್ಲೆಯ ಮರಳು ಮರಳನ್ನ ಜನಸಾಮಾನ್ಯರಿಗೆ ಒಂದು ಕಡಿಮೆ ದರದಲ್ಲಿ ಸಿಗ್ಬೇಕನ್ನುವ ರೀತಿಯಲ್ಲಿ ಇಷ್ಟರ ತನಕ ಯೋಚನೆ ಮಾಡ್ಲಿಕ್ಕೆ ಈ ಶಾಸಕರಿಗೆ, ಸಂಸದರಿಗೆ ಸಾಧ್ಯ ಆಗಿಲ್ಲ. ಒಂದೇ ಒಂದು ಸಲ ವಿಧಾನಸೌಧದಲ್ಲಿ ಸ್ವರ ಎತ್ತಲಿಕ್ಕೆ ಇವರಿಗೆ ಸಾಧ್ಯ ಆಗ್ಲಿಲ್ಲ. ಅದರ ಬದಲಾಗಿ ಈಗ ಇವತ್ತು ನೀವೆಲ್ಲ ನೋಡಿದ ಹಾಗೆ ಈ ಜಿಲ್ಲೆಯ ಬೇರೆ ಬೇರೆ ಕಡೆಗಳಲ್ಲಿ ಬಿಜೆಪಿಯು ಇವತ್ತು ಕಟ್ಟಡ ಕಾರ್ಮಿಕರ ಪರವಾಗಿ, ಕಾರ್ಮಿಕರ ಪರವಾಗಿ ಅನ್ನುವಂತ ಮೊಸಳೆ ಕಣ್ಣೀರನ್ನ ಸುರಿಸಿದ್ದನ್ನ ನಾವು ನೋಡ್ತೇವೆ. ಈ ಜಿಲ್ಲೆಯಲ್ಲಿರುವ ಶಾಸಕರು, ಈ ಜಿಲ್ಲೆಯ ಸಂಸದರು ಇಲ್ಲಿನ ಜನಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಮರಳು ಸಿಗುವ ಹಾಗೆ ಒಂದು ನೀತಿಯನ್ನ ರೂಪಣೆ ಮಾಡ್ಲಿಕ್ಕೆ ಅವರು ಜಿಲ್ಲಾಡಳಿತದೊಂದಿಗೆ ಒಂದು ಸಹಾಯವನ್ನ ಮಾಡ್ಬೇಕು. ಅವರು ಅದನ್ ಬಿಟ್ಟು ಅವರಿಲ್ಲಿ ಬೀದಿಗೆ ಬಂದು ಹೋರಾಟ ಮಾಡುವುದಲ್ಲ. ಗೆದ್ದ ಜನಪ್ರತಿನಿಧಿಗಳಿರೋದು ಬಿಜೆಪಿಯಲ್ಲಿ, ಅವರು ಯಾರ ವಿರುದ್ಧ ಈಗ ಹೋರಾಟ ಮಾಡ್ತಾರೆ? ಈ ಜಿಲ್ಲೆಯನ್ನು ಸಂಪೂರ್ಣವಾಗಿ ಹತೋಟಿ ಇರೋದು ಅವರ ಕೈಯಲ್ಲಿ. ಆದ್ರಿಂದ ನಾವು ಕೇಳೋದಿಷ್ಟೇ, ಮರಳು ಮತ್ತು ಕಲ್ಲಿನ ನಿಷೇಧದಿಂದಾಗಿ ಇವತ್ತು ಕೆಲಸ ಕಳೆದುಕೊಂಡಂತ ಕಾರ್ಮಿಕರಿಗೆ ಕನಿಷ್ಠ ಹತ್ತು ರೂಪಾಯಿಯನ್ನ ಪರಿಹಾರವನ್ನ, ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಜಿಲ್ಲಾಡಳಿತ ಕಾರ್ಮಿಕ ಇಲಾಖೆಯ ಮುಖಾಂತರ ಕೊಡಬೇಕು ಅಥವಾ ಕಲ್ಯಾಣ ಮಂಡಳಿಯಿಂದ ಕೊಡಬೇಕು ಹತ್ತು ಸಾವಿರ ರೂಪಾಯಿಯನ್ನ ಹೇಳಿ ನಾವು ಒತ್ತಾಯನ್ನ ಮಾಡ್ತೇವೆ.
ಸಂದರ್ಭಡು ಈ ಅಕ್ರಮ ಮರಳುಗಾರಿಕೆ ಎಂಚಿನ ಉಂಡ ಕೃಷ್ಣ ಪಾಲೆಮಾರು ಶಾಸಕರಾಪಿನಂತ ಅವಧಿರ್ದು ಬೊಕ್ಕ ಇನಿ ಮುಟ್ಟಲ ನಿರಂತರವಾದಿ ಒಂಜಿ ಅಕ್ರಮ ಮರಳುಗಾರಿಕೆ ನಡತೊಂದುಂಡು ಪನ್ಪಿನ ಬಹಳ ಸ್ಪಷ್ಟ. ಈ ಪೊಯ್ಯೆ ನಂಬರ್ ಪ್ಲೇಟ್ ಇಜ್ಜಂದಿನ ಲಾರಿಡ್ ರಾತೋರಾತ್ರಿ ಸಾಗಾಟ ಹಾಕೊಂಡು ಈ ಪೊಲೀಸ್ ಇಲಾಖೆ ದಾದ ಮಲ್ಪುಂಡು ಪನ್ಪಿನಲ್ಲ ಮೂಲು ನಮ್ಮ ಗಮನ ನೋಡು. ಐತೊಟ್ಟಿಗೆ ಭೂ ಇಲಾಖೆಂಡು ಗಣಿ ಇಲಾಖೆಂಡು ಮಕ್ಕಳು ಪೂರ ಇಲ್ಲಿ ಈ ಜಿಲ್ಲೆಡ್ ದಾದ ಮಲ್ತೊಂದುಲ್ಲೇರು. ಇಲ್ಲಿ ಸಾಮಾನ್ಯ ಜನಕ್ಕಲೆಗಿನಿ ಕಡಿಮೆ ರೇಟ್ ಪೊಯ್ಯ ತಿಕ್ಕೊಂದಿಜ್ಜಿ. ಈ ಜಿಲ್ಲೆಡ್ ಫುಲ್ ಇಡೀ ಕಟ್ಟಡ ನಿರ್ಮಾಣ ಕ್ಷೇತ್ರ ಸ್ಥಗಿತ ಆತಂಡು. ಎಂಕಲ ಈ ಸಂದರ್ಭಡು ಒತ್ತಾಯ ಮಲ್ಪುನು ಬಹಳ ಸ್ಪಷ್ಟ, ಬಾರಿ ಕಡಿಮೆ ರೇಟ್ಗೆ ಈ ಪೊಯ್ಯ ಬಕ್ಕ ಕಲ್ಲು ನೆಕಲೆಗೆ ಒದಗಿಸಲೆ ಪನ್ಪಿನ ಬೇಡಿಕೆನ ಕೊಡೋದಿ ಒಂದು.